friends, ಇವತ್ತು ನಾನು ಕುಚ್ಚಿನ ಬಗ್ಗೆ ಬೇಸಿಕ್ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಯಾವ್ಯಾವ ಥರ ಮಾಡೋದು ಅಂತ ಯಾರೂ ಹೇಳ್ಕೊಡ್ದೇ ಇರೋದನ್ನೆಲ್ಲ ನಾನು ಹೇಳ್ಕೊಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ friends. ಇದು friends ನಾನು ತೊಗೊಂಡಿರೋ ಮೆಟೀರಿಯಲ್ಸು ಜರಿ ಥ್ರೆಡ್ಡು, ಇದನ್ನು ಕಟರ್ ಅಂತ ಹೇಳ್ತಾರೆ, ಮತ್ತು ಇದು ಕ್ರೋಶ, ಇದು ಆರೆಳೆ ದಾರ, ಮತ್ತು ಬೀಡ್ಸು. ಬೀಡ್ಸ್ ಅಂದರೆ friends ನೀವು ಕಲಿಯೋರಿಗೆ ಈ ಥರ ಟೆನ್ ರುಪೀಸಿಂದೆಲ್ಲ ಈ ಥರ ನೋಡಿ ಇಷ್ಟಿಷ್ಟು ಸಿಗುತ್ತೆ ಕಲಿಯೋಕ್ಕೆ. ಒಂದು ಟೆನ್ ರುಪೀಸ್ ಅಂತ ಈ ಥರ ತಗೊಳ್ಳಿ ಸಾಕು. ಇದನ್ನೆಲ್ಲ ನೆಕ್ಸ್ಟು ಇದರಲ್ಲಿ ಹೇಳ್ಕೊಡ್ತೀನಿ ನಾನು. ಇವತ್ತು ನಿಮಗೆ ಬರೀ ಚೈನ್ ಹಾಕೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಇವತ್ತು ಜರಿ ಥ್ರೆಡ್ಡಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಇದು ಜರಿ ಥ್ರೆಡ್ ಅಂತ ಕೇಳಿ, ನೀವು ಅಲ್ಲಿ ಹೋಗಿ ಕೇಳ್ಬೋದು, ಶಾಪ್ಗಳಲ್ಲಿ ಕೇಳಿ ಜರಿ ಥ್ರೆಡ್ ಕೊಡಿ ಕುಚ್ಚಾಕೋಕೆ ಅಂತ. ಅಲ್ಲಿ ನೋಡಿ ನೋಡಿ ಸ್ವಲ್ಪ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಇದು ನೋಡಿ, ಇದು ವೈರ್ ಟೈಪ್ ಇದೆ. ಈ ಥರ ವೈರ್ ಟೈಪ್ ಇರೋದನ್ನು ತಗೋಬೇಡಿ. ಇದು ಇದೇ ಥರದ್ರಲ್ಲಿ ನಿಮಗೆ ಇದರೊಳಗಡೆ ಕಾಟನ್ ಥ್ರೆಡ್ ಇರುತ್ತೆ, ವೈರ್ ಇರೋದಿಲ್ಲ. ಕಾಟನ್ ಥ್ರೆಡ್ ಇರೋದನ್ನ ಕೊಡಿ, ವೈರನ್ ಬೇಡ ಅಂತ ಹೇಳಿ ತಗೊಳ್ಳಿ. ಇದು ನೋಡಿ ಇಲ್ಲಿ ಇಡ್ತೀನಿ. ಇದೇ ಥರದ್ರಲ್ಲಿ ಕಾಟನ್ ಥ್ರೆಡ್ ಇರುತ್ತೆ, ಅದನ್ನು ತಗೊಳ್ಳಿ. ಚಿಕ್ಕದು ಬರುತ್ತೆ friends ಕಲಿಯೋಕ್ಕೆ, ಅದನ್ನು ಸಾಕು ತಗೊಳ್ಳಿ. ನೋಡಿ ಇದು ಇನ್ನೊಂದು ಥರ ಅಂದರೆ ನಾವು ಸಿಲ್ಕ್ ಥ್ರೆಡ್ ತಗೋತೀವಲ್ಲ, ಈ ಥರದ್ದೆಲ್ಲ ಥ್ರೆಡ್ ತಗೊಳ್ತೀವಲ್ಲ, ಅದೇ ಇದರಲ್ಲಿ ಸಿಗುತ್ತೆ. ಸಿಂಪಲ್ಲಾಗಿ ಕಲಿಯೋರಿಗೆ ಈ ಥರ ತೊಗೊಂಡ್ರೂ ಆರಾಮಾಗಿ ಕಲಿಬೋದು. ನೋಡಿ ಇದರಲ್ಲಿ ನೋಡಿ ನೋಡಿ ಅದರಲ್ಲಿ ವೈರ್ ಇತ್ತಲ್ವ, ನೋಡಿ ಇದರಲ್ಲಿ ಕಾಣಿಸ್ತಿದೆಯಾ ನೋಡಿ, ಈ ಥರ ಥ್ರೆಡ್ ಇರುತ್ತೆ ಒಳಗಡೆ. ಈ ಥರ ತಗೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ಜರಿ ಥ್ರೆಡ್ಡು ತೆಗೆದಿಟ್ಕೊಳ್ಳಿ friends. ನೆಕ್ಸ್ಟು ವಿಡಿಯೋ ಹಾಕ್ತೀನಲ್ಲ, ಅದಕ್ಕೆ ಇದೆಲ್ಲ ಯೂಸ್ ಆಗುತ್ತೆ. ಈಗ ನಿಮಗೆ ಕ್ರೋಶದಲ್ಲಿ ಚೈನ್ ಹಾಕೋದನ್ನು ಬೇಸಿಕ್ಕಾಗಿ ಚೈನ್ ಹಾಕೋದನ್ನು ಹೇಳ್ಕೊಡ್ತೀನಿ. ಅದಕ್ಕೆ ನಾನು ten zero point seven five M M ನೋಡಿ ಟುಲಿಫ್ ಜಪಾನ್ ಅಂತಿದೆ. ಈ ಥರ ಕ್ರೋಶನ ತಗೋಬೇಕು ನೀವು. ಈ ಥರ ತೊಗೊಂಡ್ರೆ ನಾನು ಇದರಲ್ಲೇ ಬೀಡು ಹಾಕ್ಬೋದು, ಎಣಿಲುಬೋದು, ಎಲ್ಲ ಚೆನ್ನಾಗಿರುತ್ತೆ friends. ನಾನು ಸ್ಟಾರ್ಟಿಂಗ್ ಕಲೀತಾಗ್ಲಿಂದ ಇಲ್ಲಿ ತನಕ ಇದೇ ತೊಗೊಂಡಿರೋದು. ಈ ನಂಬರ್ ತೊಗೊಳ್ಳಿ, ತುಂಬ ಹೆಲ್ಪ್ ಆಗಿರುತ್ತೆ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಈ ಥರ ನಾನು ಫೋಲ್ಡ್ ಮಾಡಿ ಹೊಲ್ದಿರೋದನ್ನೇ ತೊಗೊಂಡಿದ್ದೀನಿ ನೋಡಿ. ಕಲಿಯುವಾಗ ಏನು ಜಿಗ್ಜಾಕೆ ಹಾಕಬೇಕು ಅಂತೇನಿಲ್ಲ. ಈ ಥರ ಫೋಲ್ಡ್ ಮಾಡಿ ಒಂದು ಪೀಸ್ನ ಸುಮ್ಮನೆ ಒಂದು ಪೀಸ್ನ ತೊಗೊಳ್ಳಿ. ಕಲಿಯುವಾಗ ಟೆನ್ಷನ್ ತೊಗೊಳ್ಬೇಡಿ, ಆರಾಮಾಗಿ ಯಾವುದೋ ಒಂದು ಪೀಸು ತೊಗೊಬಿಟ್ಟು ಅದಕ್ಕೆ ಸಿಲ್ಕ್ ಥ್ರೆಡ್ನ ತೊಗೊಳ್ಳಿ.
ಸಿಲ್ಕ್ ಥ್ರೆಡ್ ತೊಗೊಂಡು ಆರೆಳೆ ದಾರ ಮಾಡ್ಕೊಳ್ಳಿ. ಇದು ಹೇಗೆ ಮಾಡ್ಕೊಳ್ಳೋದು ಅಂತ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ನಿಮಗೆ. ಆರೆಳೆ ದಾರ ತೊಗೊಳ್ಳಿ. ನೋಡಿ friends, ಈ ಥರ ಹಿಂಗೆ ಇವೆರಡು ಇಲ್ಲಿ ಸುತ್ಕೋಬೇಕು, ಇವೆರಡು ಬೆಳ್ಳಲ್ಲಿ ಹಿಂಗೆ ಇಟ್ಕೋಬೇಕು. ಇಲ್ಲಿ ಬಟ್ಟೆ ತುದಿನ ತೊಗೊಂಡು ಬಟ್ಟೆ ಹಿಂದ್ಗಡೆಗೆ ಈ ಥರ ಇಟ್ಕೊಂಡು ಇವೆರಡು ಬೆಳ್ಳಲ್ಲಿ ಈ ಥರ ಸ್ಟಿಪ್ ಅಂದರೆ ಗ್ರಿಪ್ಪಾಗಿ ಇಟ್ಕೋಬೇಕು. ಕ್ರೋಶ ತೊಗೊಂಡು ಕ್ರೋಶ ತುದಿ ಏನಿದೆ ಅದ್ರ ಮುಂದೆ ಇರೋದನ್ನು ನಮ್ಮ ಕಡೆ ಸೈಡ್ ಇರಬೇಕು. ಈ ಕೊಕ್ಕೆ ಥರ ಇದೆ ನೋಡಿ, ಅದು ನಮ್ಮ ಸೈಡೇ ಇರಬೇಕು. ಅದೇ ಥರ ಇಟ್ಕೊಂಡು ಬಟ್ಟೆ ಒಳಗಡೆ ಈ ಥರ ಹಾಕಿ, ಆಮೇಲೆ ಆ ತುದಿ ನೋಡಿ ಆ ನೂಲೊಳಗಡೆ ಈ ಥರ ನೀಟಾಗಿ ಹಿಂಗೆ ಹೋಗಂಗೆ ಹಿಂಗೆ ಒಂದು ಸುತ್ತು ತೊಳ್ಕೊಳ್ಳಿ. ಅದು ಕೊಕ್ಕೆ ಹಿಂಗೆ ಎಳ್ಕೊಂಡು ಬರುತ್ತೆ. ಹಿಂಗೆ ಎಳ್ಕೊಳ್ಳಿ, ನಿಧಾನಕ್ಕೆ ಎಳ್ಕೊಳ್ಳಿ. ಮತ್ತೆ ಇದ್ರ ಮೇಲೆ ಮತ್ತೆ ಹಿಂಗೆ ಹಾಕಿ ಇದ್ರೊಳಗಡೆಯಿಂದ ಹಿಂಗೆ ತಗೊಳ್ಳಿ. ಇದೇ ಲಾಕು, ಇದನ್ನೇ ಸಿಂಗಲ್ ಕ್ರೋಶ ಅಂತ ಹೇಳೋದು. ಇದನ್ನು ಲಾಕ್ ಮಾಡ್ಕೊಳ್ಳೋದು. ಮತ್ತೆ ಬಟ್ಟೆ ಒಳಗಡೆ ಹಿಂಗೆ ಹಾಕಿ ಮತ್ತೆ ಈ ಥರ ಮಾಡಿ. ಕೊಕ್ಕೆ ನಮ್ಮ ಕಡೆ ಸೈಡ್ ಇರಬೇಕು. ಎಳ್ಕೊಳ್ಳುವಾಗ ಕೊಕ್ಕೆ ನಮ್ಮ ಕಡೆ ಸೈಡ್ ಇದ್ದರೆ ನೋಡಿ ಈ ಥರ ಹಿಂಗೆ ನಿಧಾನಕ್ಕೆ ಹಿಂಗೆ ಎಳ್ಕೊಬೋದು. ಇದು ಈ ಥರ ಲಾಕ್ ಆಗುತ್ತೆ. ನಿಮ್ಗೇನಾದರೂ ಫಸ್ಟು ಸ್ಟಾರ್ಟಿಂಗ್ ಇದನ್ನು ಮಾಡ್ಕೊಳಕ್ಕೆ ಬರ್ತಿಲ್ಲ ಅಂದರೆ ಜಸ್ಟು ದಾರನ ತಗೋಬಿಟ್ಟು ಗಂಟಾಕ್ಬಿಡಿ. ಮೊದಲು ದಾರನ ಬಟ್ಟೆ ಒಳಗಡೆಯಿಂದ ದಾರ ತಗೊಂಡು ಒಂದು ಗಂಟು ಹಾಕ್ಬಿಡಿ. ಆಮೇಲೆ ಏನು ಪ್ರಾಕ್ಟೀಸ್ ಮಾಡ್ಬೇಕು ನೀವು, ಮೊದಲು ಚೈನ್ ಹಾಕೋದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೇಕು. ಚೈನ್ ಅಂದರೆ ಈ ಥರ ನೋಡಿ ಹಿಂಗಿರ್ ಹಿಂಗಿರುತ್ತಲ್ಲ, ಇದ್ರೊಳಗಡೆ ನಾನು ಲೂಸಾಗಿ ಹಾಕಿ ತೋರಿಸ್ಕೊಡ್ತೀನಿ. ಈ ಥರ ಇದನ್ನು ಚೈನ್ ಡಿಸೈನ್ ಅಂತ ಹೇಳೋದು, ಒಂದರೊಳಗಡೆ ಒಂದು ಎತ್ಕೊಳ್ಳೋದನ್ನ ನೋಡಿ. ಈ ಥರನೇ ಪ್ರಾಕ್ಟೀಸ್ ಮಾಡಿ ನೀವು. ಇದನ್ನು ಈ ಬೆಳ್ಳಲ್ಲಿ ಹಿಂಗೆ ಸುತ್ಕೊಬಿಟ್ಟು ಟೈಟಾಗಿ ಹಿಂಗೆ ಎಳ್ದಿಟ್ಕೊಳ್ಳಿ. ಹಿಂಗೆ ಎಳ್ದಿಟ್ಕೊಂಡ್ರೇ ಇಲ್ಲಿ ನಮಗೆ ಹಿಂಗೆ ಈ ಥರ ಹಿಂಗೆ ಎಳ್ದು ಒಳಗಡೆ ತೊಗೊಳಕ್ಕೆ ಈಸಿ ಆಗೋದು. ಇಲ್ಲಿ ಲೂಸ್ ಬಿಟ್ಟರೆ ಈ ಥರ ಹಿಂಗೆ ಲೂಸ್ ಬಿಟ್ಕೊಂಡು ಹಿಂಗೆ ಅನ್ನಕ್ಕೆ ಹೋಯ್ತೀವಿ ಅಂದರೆ ನಮಗೆ ಅಲ್ಲಿ ಹಿಂಗೆ ಸಿಗೋದೇ ಇಲ್ಲ, ಕ್ರೋಶಕ್ಕೆ ಸಿಗೋದೇ ಇಲ್ಲ, ಅದು ಜಾರ್ತಾ ಇರುತ್ತೆ. ಹಿಂಗೆ ಎಳೆಯೋಕೆ ಹೋದಾಗ ಸರಿ ಬರೋದಿಲ್ಲ. ಈ ಥರ ಈ ಥರ ಗ್ರಿಪ್ ಇಟ್ಕೊಳ್ಳಿ. ಇಲ್ಲಿ ಈ ಬೆರಳಲ್ಲಿ ಈ ಥರ ಇಟ್ಕೊಳ್ಳಿ.
ಇದೇ ಥರ ನೀವು ಪ್ರಾಕ್ಟೀಸ್ ಆಗೋ ತನಕ ಸುಮ್ಮನೆ ಇದೇ ಥರ ಇದನ್ನು ಹಾಕೋಕ್ಕೇ ಫಸ್ಟು ಪ್ರಾಕ್ಟೀಸ್ ಮಾಡಿ. ಚೈನು ಚೈನು ಇದ್ರೊಂದ್ರೊಳಗಡೆ ಒಂದು ಇದನ್ನ ಎಳಿಬೇಕಾದ್ರೆ ನಮಗೆ ಬರ್ತಾ ಇರೋದಿಲ್ಲ ಸ್ಟಾರ್ಟಿಂಗ್ ಕಲಿಯುವಾಗ. ಎಳೆ ಇದ್ರೊಳಗಡೆಯಿಂದ ಎಳೆಯೋಕೆ ಹೋದರೆ ಸಿಗಾಕೊಳ್ಳುತ್ತೆ, ಈ ಥರ ಬರ್ತಾನೇ ಇಲ್ಲ ಅನಿಸುತ್ತೆ. ಅದಕ್ಕೆ ಏನು ಮಾಡ್ಬೇಕು ನೀವು, ಇದನ್ನು ಸ್ವಲ್ಪ ಹಿಂಗೆ ದೊಡ್ಡದಾಗಿ ಮಾಡಿಕೊಂಡು ಅದರೊಳಗಡೆ ಹಿಂಗೆ ಎಳ್ಕೊಳ್ಳಿ, ಲೂಸಾಗಿ ಹಾಕಿ ಫಸ್ಟು ಸ್ಟಾರ್ಟಿಂಗು ಈ ಥರ ಈ ಥರ ಫುಲ್ಲು ಹಿಂಗೆ ಸುಮ್ ಒಂದು ಸ್ವಲ್ಪ ದೂರ ಹಿಂಗೆ ಹಾಕೋದನ್ನ ಕಲೀರಿ. ಅದು ಎಳೆದ್ಬಿಟ್ರೆ ಎಲ್ಲ ಹಿಂಗೆ ಬರುತ್ತೆ.
ನೋಡಿ, ಅದನ್ನೇ ಪ್ರಾಕ್ಟೀಸ್ ಮಾಡಿ. ಚೈನ್ ಹಾಕೋಕ್ಕೆ ಬರ್ತು ಅಂದರೆ ನಿಮಗೆ ನೆಕ್ಸ್ಟು ಸ್ಟೆಪ್ಪಿಗೆ ಹೋಗೋಕ್ಕೆ ಈಸಿ ಆಗುತ್ತೆ. ಲಾಕ್ ಮಾಡೋದು, ಚೈನ್ ಹಾಕೋದು ಮೊದಲನೇ ಸ್ಟೆಪ್ಪಲ್ಲಿ ನೀವು ಕಲೀಲೇಬೇಕು. ಅದು ಕಲ್ತ್ರೇ ನೆಕ್ಸ್ಟ್ ಡಿಸೈನ್ಗಳನ್ನ ಹಾಕೋಕ್ಕಾಗೋದು. ನೋಡಿ, ಈಗ ನಾಲ್ಕು ಚೈನ್ ಹಾಕಿದ್ದೀನಿ. ನೋಡಿ, ಇಲ್ಲಿ ಈ ಥರ ಹಿಂಗೆ ಈ ಥರ ತುದಿ ಇಡುವಾಗ ಈ ಥರ ಹಿಂಗಿದೆ ನೋಡಿ. ಇಲ್ಲಿ ಇಟ್ಕೊಂಡು ನಾನು ಹಿಂಗೆ ಗ್ರಿಪ್ ಇಟ್ಕೋತಾ ಇದ್ದೀನಿ. ಇಲ್ಲಿಗೆ ಹಿಂಗೆ ಹಾಕ್ತೀನಿ ನೋಡಿ, ಈ ಥರ ಹಾಕಿ ಮತ್ತೆ ಈ ಥರ ತಗೋತೀನಿ. ಇದನ್ನು ಲಾಕ್ ಅನ್ನೋದು friends. ಮತ್ತೆ ಹಾಕ್ತೀನಿ ನೋಡಿ, ಈ ಥರ ಹಾಕಿ ಇದರೊಳಗಡೆಯಿಂದ ಈ ಥರ ತಗೊಂಡು ಇವೆರಡನ್ನು ಸೇರಿಸಿ ಅದರೊಳಗಡೆ ಹಿಂಗೆ ತಗೊಂಡ್ರೆ ಲಾಕು. ಈ ಚೈನು ಲಾಕು ಇವೆರಡನ್ನ ಮೊದಲು ಕಲಿಬೇಕು. ಇವೆರಡನ್ನ ನೀಟಾಗಿ ಕಲ್ತ್ಕೊಂಡ್ರೆ ನಮಗೆ ನೆಕ್ಸ್ಟ್ ಸ್ಟೆಪ್ ಕಲಿಯೋಕ್ಕೆ ಈಸಿ ಆಗುತ್ತೆ. ನೋಡಿ, ಮತ್ತೆ ಒಂದು, ಎರಡು, ಮೂರು, ನಾಲ್ಕು. ನೀವು ಇವೆರಡನ್ನು ನೀಟಾಗಿ ನಿಧಾನವಾಗಿ ಕಲೀರಿ friends. ನೀಟಾಗಿ ನೋಡಿ, ಒಳ್ಳೊಳ್ಳೆ ಟಿಪ್ಸ್ಗಳನ್ನೆಲ್ಲ ಹೇಳ್ಕೊಡ್ತೀನಿ. ಡೌಟ್ ಏನಾದ್ರು ಇದ್ದರೆ ಕೇಳಿ, ಹೇಳ್ಕೊಡ್ತೀನಿ, ಕಮೆಂಟ್ ಮಾಡಿ. ಸೇಮು ನಾವು ಮಾಮೂಲಿ ಕುಚ್ಚು ಕಟ್ತಾರಲ್ಲ, ಸೀರೆಲಿ ತೂತ ಮಾಡಿಬಿಟ್ಟು ಹೋಲ್ ಮಾಡಿಬಿಟ್ಟು ಹಾಕ್ತೀವಿ ನೋಡಿ, ಅದ್ರ ಬದಲು ಇದೇ ಥರ ಇದನ್ನೇ ಪ್ರಾಕ್ಟೀಸ್ ಮಾಡಿ. ನೀವು ಕಲಿಯುವಾಗ ಪ್ರಾಕ್ಟೀಸ್ ಮಾಡಿ. ಮತ್ತು ಈ ಥರ ನೀವು ಹಿಂಗೆಲ್ಲ ಹಿಂಗೆ ಅಂದು ಹಿಂಗೆ ಹಿಡ್ದು ಹಿಂಗೆ ಹಿಡ್ದು ಕಲಿಯುವಾಗ ಸ್ಟಾರ್ಟಿಂಗು ಬೆರಳೆಲ್ಲ ನೋವು ಬರುತ್ತೆ. ಬೆರಳು ಪ್ರಾಕ್ಟೀಸ್ ಮಾಡೋಕ್ಕೆ ಹಿಂಗೆ ಹಿಡಿತೀರಿ, ಹಿಂಗೆಲ್ಲ ಮಾಡ್ತಾಯಿರ್ತೀರಿ, ನೋವು ಬರುತ್ತೆ, ಕೈಯೆಲ್ಲ ಸೋತ್ಕೊಂಡಂಗೆಲ್ಲ ಆಗುತ್ತೆ. ಅಯ್ಯೋ ಇದು ಯಾರು ಹಾಕ್ತಾರೆ, ಇದು ಯಾರು ಕಲಿತಾರೆ ಅಂತ ಸುಮ್ಮನಾಗಬೇಡಿ. ದಿನ ಸ ಸ್ವಲ್ಪ ಹೊತ್ತು ಸ ಸ್ವಲ್ಪ ಹೊತ್ತು ಬಿಡಬೇಡಿ. ಇವೆರಡನ್ನ ಕಲಿಯೋ ತನಕ, ಚೈನು ಮತ್ತು ಲಾಕು ಕಲಿಯೋ ತನಕನೂ ಬಿಡಬೇಡಿ. ಫ್ರೀ ಆದಾಗೆಲ್ಲ ಫ್ರೀ ಆದಾಗೆಲ್ಲ ಬಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾನೇ ಇರಿ, ಬರುತ್ತೆ. ಕೈ ನೋಯ್ತು ಅಂತ ಬಿಡಬೇಡಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಕೈ ಫ್ರೀ ಬಿಟ್ಬಿಡಿ. ಆಮೇಲೆ ಮತ್ತೆ ಬಂದು ಮತ್ತೆ ಸ್ಟಾರ್ಟ್ ಮಾಡಿ, ಬರುತ್ತೆ ಈ ಥರ. ನಾವು ಬೇಬಿ ಕುಚ್ಚು ಹಾಕುವಾಗ ಸೀರೆಗೆ ಆರಾಮಾಗಿ ಅಲ್ಲಿ ಹೋಲ್ಡ್ ಮಾಡೋ ಬದಲು ಇಲ್ಲಿಗೆ ಕುಚ್ಚು ಹಾಕೋದು, ಇಲ್ಲಿ ಬಿಟ್ಬಿಡೋದು, ಇಲ್ಲಿ ಕುಚ್ಚು ಹಾಕೋದು, ಇಲ್ಲಿ ಬಿಟ್ಬಿಡೋದು. ಹಿಂಗೆ ಒಂದು ಚೈನ್ ಮ ಒಂದು ಮಣೆ ಬಿಟ್ಟು ಇನ್ನೊಂದು ಮಣೆಗೆ ನಾವು ಆರಾಮಾಗಿ ಕುಚ್ಚು ಕಟ್ಕೊಂಡು ಹೋಗ್ಬೋದು, ಈಸಿ ಆಗುತ್ತೆ. ನಾನು ಇದಕ್ಕೆ ಬೀಡೆಲ್ಲ ಹಾಕಿ ಕಟ್ಕೊಡೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೀವು ಪ್ರಾಕ್ಟೀಸ್ ಮಾಡಬೇಕಾಗಿರೋದು ಲಾಕು ಮತ್ತು ಚೈನು. ನೋಡಿ, ಇನ್ನೊಂದು ಸಲ ಹೇಳ್ಕೊಡ್ತೀನಿ ಚೈನೊಂದು ನಿಮಗೆ.
friends, ಕಲಿಯುವಾಗ ಚಿಕ್ಕದಾಗಿ ಹಾಕೋಕೆ ಹೋಗ್ಬೇಡಿ, ದೊಡ್ಡ ದೊಡ್ಡದಾಗಲೇ ಸ್ಟಾರ್ಟಿಂಗ್ ಟ್ರೈ ಮಾಡುವಾಗ ನೀವು ದೊಡ್ಡದಾಗೇ ಈ ಲೂಪ್ನ ದೊಡ್ಡದಾಗಿ ತೊಗೊಂಡೇ ಹಿಂಗೆ ಹಾಕ್ಕೊಂಡು ಹಾಕ್ಕೊಂಡು ಕಲೀರಿ. ಆಮೇಲೆ ಸ್ವಲ್ಪ ಬತ್ತೈತೆ ಅಂದಾಗ ಸ್ವಲ್ಪ ಲೂಪ್ನ ಚಿಕ್ಕದು ಮಾಡಿಕೊಂಡು ಈ ಥರ ಹಾಕಿ, ಆಗ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಇಲ್ಲೇನು ನಾವು ಲೂಪ್ ಎಷ್ಟು ಲೆಂತ್ ತೊಗೋತೀವಿ ಅಷ್ಟು ಸೈಜಲ್ಲಿ ಬರ್ತಾ ಇರುತ್ತೆ. ಇದರಲ್ಲಿ friends ನೀವು ಹಿಂಗೆ ಹೀಗೆ ಕಲೀರಿ, ಹೀಗೆ ಕಲಿತಾ ಹೋಗಿ, ಹಿಂಗೆ ಇಟ್ಕೊಂಡು ಸುಮ್ಮನೆ ಈ ಥರ ಚೈನ್ ಹಾಕೋದನ್ನೇ ಕಲೀರಿ. ಇದರಲ್ಲಿ ಸಿಂಗಲ್ not ಅಂತ ಬರುತ್ತೆ. ಇಲ್ಲಿ ಹಾಕಿದ್ನಲ್ಲ ನಾನು ಲಾಕು, ಅದನ್ನೇ ಸಿಂಗಲ್ not ಅನ್ನೋದು. ಆಮೇಲೆ double crochet, half double crochet ಬರುತ್ತೆ, ತ್ರಿಬಲ್ ಕ್ರೋಶ ಬರುತ್ತೆ, ಚೈನು. ಇಷ್ಟು ಮೆಥಡನ್ನ ನಾವು ಕಲಿತ್ರೆ ಯಾವ ಥರ ಡಿಸೈನ್ ಬೇಕಾದರೂ ನಾವು ಹಾಕ್ಬೋದು. ನಾನು ಸ್ಟೆಪ್ ಆನ್ ಸ್ಟೆಪ್ ಹೇಳ್ಕೊಡ್ತೀನಿ ನಿಮಗೆ, ನೀಟಾಗಿ ಕಲೀರಿ. ಈ ಥರ ಇದನ್ನು ನಾವು ಲೆಂತ್ ತೊಗೊಂಡು ಈ ಥರ ಹಾಕಿದ್ರೆ ಆರ್ಚ್ಗಳಿಗೆಲ್ಲ ಒಳಗಡೆಗೆ ಲೂಪ್ ಬಂದಾಗ ಆಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೀಡ್ ಹಾಕೋದು, ಆರ್ಚ್ ಯಾವ ಥರ ಮಾಡೋದು ಎಲ್ಲ ಹೇಳ್ಕೊಡ್ತೀನಿ friends. ನಾನು ಇದನ್ನು ಸುಮ್ಮನೆ ಟ್ರಯಲಿಗೆ ತೋರಿಸ್ತಾ ಇರೋದು ನಿಮಗೆ ಯಾವ ಯಾವ ಥರ ಹಾಕೋಬೋದು ಅಂತ. ಮುಂದೆ ಮುಂದೆ ನಿಮಗೆಲ್ಲ ಒಳ್ಳೊಳ್ಳೆ ಟಿಪ್ಸ್ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಸ್ಕಿಪ್ ಮಾಡದೆ ನೀಟಾಗಿ ನೋಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನೋಡಿ friends. ಲೈಕ್ ಮಾಡಿ, ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ friends, ಈ ಥರ ಇದೇ ಥರ ನೀವು ಫಸ್ಟು ದಿನ ಈ ನಾನು ಏನೇನು ಮೆಟೀರಿಯಲ್ಸ್ ತೋರಿಸ್ದೆ ಅದನ್ನೆಲ್ಲ ತೊಗೊಂಡು ನೀಟಾಗಿ ಬಿಡ್ದಂಗೆ ಎರಡು ದಿನ ಆಗುತ್ತೋ ಮೂರು ದಿನ ಆಗುತ್ತೋ ಇದನ್ನೇ ಟ್ರೈ ಮಾಡಿ. ಲಾಕು ಚೈನು, ಲಾಕು ಚೈನು ಇದನ್ನೇ ಟ್ರೈ ಮಾಡಿ. ಇದನ್ನು ಫಸ್ಟ್ ಸ್ಟೆಪ್ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪು ಇದಕ್ಕೆ ಬೀಡ್ ಹಾಕ್ಬಿಟ್ಟು ಯಾವ ಥರ ಮಾಡೋದು ಅಂತ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಇದು ನಿಮಗೆ ಕುಚ್ಚು ಕಲಿಯೋಕೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ friends, ನೀಟಾಗಿ ನೋಡ್ಕೊಳ್ಳಿ. ನನ್ನ channel ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಾಚ್ ಮಾಡಿ, ನಿಮಗೆ ಈಸಿ ಮೆಥಡಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಓನಾಗಿ ನನ್ನ ಹತ್ರ ಕೆಲವು ನಾನಾಗಿ ನಾನು ಕಲಿಯುವಾಗ ಯೂಟ್ಯೂಬಲ್ಲೇ ಕಲ್ತಿದ್ದು friends. ಓನಾಗಿ ನಾನೇ ಕ್ರಿಯೇಟ್ ಮಾಡ್ಕೊಂಡಿರೋಂಥ ಐಡಿಯಾಸ್ಗಳಿದೆ, ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾವ್ಯಾವ ರೀತಿ ಇದರಲ್ಲಿ ಟಿಪ್ಸ್ಗಳಿದೆ ಎಲ್ಲ ಹೇಳ್ಕೊಡ್ತೀನಿ. ಇದೇ ಥರ ಹಾಕ್ಕೊಂಡು ಕಲೀರಿ friends.